ಎಲ್ಲರಿಗೂ ಹಲೋ ಹಾಯ್ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ. Welcome to Ambika Santosh kutumba. ನೀವು ಭಾಳಷ್ಟು ಜನ ಕೇಳಕತ್ತಿದ್ರಿ, ಅಕ್ಕ ನಿಮ್ಮ ಮನೆ ಹೆಂಗದ ತೋರಿಸ್ರಿ ಅಂತ. ನೋಡ್ರಿ, ನಾವು ಮಿಡಲ್ ಕ್ಲಾಸ್ ಕುಟುಂಬದವರು, ನಾವು ಭೀ ಗರೀಬ್ ಫ್ಯಾಮ್ಲಿದವ್ರು ಇದ್ದೀವಿ, ನಾವು ಹಳ್ಳಿ ಜನ ನೋಡ್ರಿ. ಆದ್ರೆ ಮುಂದೆ ಹೇಳ್ತೀನಂತ ಯಾಕೆ ಏನು ನಿಮ್ಮ ಮನೆ ಹಿಂಗೆ ಯಾಕದ, ಏನು ರೀಸನ್ ಅಂತ ಬರ್ರಿ ನಿಮ್ಗೆಲ್ಲರಿಗೆ ನಾನು ನಮ್ಮ ಮನೆ ತೋರಿಸ್ತೀನಿ. ಇಲ್ಲಿ ಇಲ್ಲೆಲ್ಲ ನಮ್ಮದು ಹೂವಿನ ಗಿಡಗಳು ಹಚ್ಚಾರಿ ನಮ್ಮ ಅತ್ತಿಯವರು. ಬರ್ರಿ, ನಾನು ನಿಮ್ಗೆ ನಮ್ಮ ಮನೆ ತೋರಿಸ್ತೀನಿ. ಈ ಕಡೆ ಎಲ್ಲ ತರಕಾರಿ ಹಚ್ಚಿವಿ, ಅದು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಈಗ ನಾನು ಮನೆ ತೋರಿಸ್ತೀನಿ ಬರ್ರಿ. ಈ ಕಡೆ ವಾಶ್ರೂಮ್ ಅದ. ಬಲೆ ನಮ್ಮ ಮನೆ ಛಪ್ಪರ್ ಮನೆ ಅದ, ಆದ್ರೆ ನಮ್ಮ ಮನ್ಯಾಗ ಲ್ಯಾಟ್ರಿನ್ ಬಾತ್ರೂಮ್ ಎರಡು ನಮ್ಮ ಮಾಮ ಕಟ್ಟಸಿಟ್ಟಾರ, ಯಾಕಂದ್ರೆ ಹೊರಗೆ ಹೋಗ್ಬಾರ್ದು ಅಂತ. ಬರ್ರಿ, ಇದು ಫಸ್ಟ್ ಒಂದ್ ರೂಮ್ ಐತಿ, ಇದು ಒಂದ್ ರೂಮ್ ಐತಿ, ಇದು ಜಗ್ಲಿ ರೂಮ್ ಅದ. ಈ ಕಡೆ ಎಲ್ಲಾನು ಸಾಮಾನ್ ಇಟ್ಟಿವಿ ಬರ್ರಿ. ಈ ರೂಮ್ನಾಗ ಒಂದು ಬೆಡ್ ಹಾಕಿವಿ, ಅಂದ್ರೆ ಒಂದು ಕಾಟ್ ಅದ, ಒಂದು ಆಲ್ಮರಿ ಅದ, ಒಂದ್ ಟಿವಿ ಅದ, ಹಿಂಗ ಇಷ್ಟೆಲ್ಲ ಅದ. ಈ ಕಡೆ ಎಲ್ಲ ಹಿಂಗೆಲ್ಲ ಸಾಮಾನ್, ಎಷ್ಟು ಸಣ್ಣ ಪುಟ್ಟ ಸಾಮಾನುಗಳು ಇಟ್ಟಿವಿ. ಈ ಕಡೆ ಬರ್ರಿ, ಇದು ಈ ಕಡೆ ಎಲ್ಲ ಡಬ್ಬಿ ಇಟ್ಟಿವಿ. ಇಲ್ಲಿ ಬರ್ರಿ, ಇಲ್ಲದ ನಮ್ಮ ಮನಿ ಜಗ್ಲಿ. ಇಲ್ಲಿ ತೋರಿಸ್ರಿ ಕ್ಯಾಮ್ರಾಮ್ಯಾನ್, ನಮ್ ಕ್ಯಾಮ್ರಾಮ್ಯಾನ್ ಜಗ್ಲಿ ತೋರಿಸ್ರಿ. ನೋಡ್ರಿ, ನಮ್ ಜಗ್ಲಿ ಹಿಂಗದ ನೋಡ್ರಿ. ಈಗ ಇಲ್ಲಿ ನಮ್ ದೇವರ್ ಇಟ್ಟಿವಿ ನೋಡ್ರಿ, ಇಲ್ಲಿ ನಮ್ ದೇವರ ಅದ. ಈ ಕಡೆ ಎಲ್ಲ ಬಟ್ಟಿಗಳು, ಇದು ಎಲ್ಲಿಸೋ ನನ್ನ ಬಟ್ಟಿಗಳ್ರಿ. ಇದ್ರಾಗೆಲ್ಲ ನನ್ನ ಬಟ್ಟಿ ತುಂಬ್ಯಾರ, ಇದ್ರಾಗೆಲ್ಲ ಭಾಂಡೆ ತುಂಬ್ಯಾರ ಅತ್ತಿಯವರು, ಇದ್ರಾಗೆಲ್ಲ ಬಕ್ಕು ಇನ್ನಿಸು ಭಾಂಡೆ ತುಂಬ್ಯಾರ, ಅದು ಎಲ್ಲ ಕಡೆ ಅದ್ರಾಗೆಲ್ಲ ಭಾಂಡೆ ತುಂಬ್ಯಾರ. ಈ ಕಡೆ ಎಲ್ಲ ಹಿಂಗ್ ನಾರ್ಮಲ್ ಆಗಿ ಸ್ವಲ್ಪ ಬಟ್ಟಿ ಅವ, ಆ ಕಡೆ ಎಲ್ಲ ಮ್ಯಾಗ್ನು ಭಾಂಡೆ ಅವ ನೋಡ್ರಿ. ಯಾವ್ಯಾವ ಬೇಕು ಯಾವ್ಯಾವ ಭಾಂಡೆನ ಇದ್ರ ಬುಡಕ್ನು ಅವ. ಈಗ ಬರ್ರಿ, ನೀವು ನಿಮ್ಗೆ ತೋರಿಸ್ತೀನಿ. ಮತ್ ಇನ್ನ ಒಂದ್ ರೂಮ್ ಅದ, ಇದು ಹೊರಗಿಂದ ಇನ್ನೊಂದ್ ಸ್ವಲ್ಪ ವರಾಂಡ ಟೈಪ್ ಅದ ರೀ. ಇನ್ನ ನಾವು ಮನೆ ಕಟ್ಟಿಸ್ಬೇಕು, ಇನ್ನ ನಾವು ಇನ್ನ ಕಟ್ಸಿಲ್ಲ, ಕಟ್ಟಿಸ್ತೀವಿ. ಇದು ಈ ಕಡೆನು ಈ ಕಡೆ ಎಲ್ಲ ಒಲಿ ಇಟ್ಟಿವಿ. ಇಲ್ಲೊಂದ್ ಖಾಟ್ ಅದ ರೀ, ಇಲ್ಲೊಂದ್ ಸುಮ್ ಯಾರೇ ಬಂದ್ರ ಹೋದ್ರ ಕುಂದ್ರಲ್ಲ ಕೇಳ್ಕಂತ ಇಲ್ಲೊಂದ್ ಖಾಟ್ ಇಟ್ಟಿವಿ. ಮತ್ತೇನಾರ ಇಲ್ಲಿ ಒಲಿ. ಈಗ ಮಾರ್ನಿಂಗ್ ಟೈಮ್ ಅದ ರೀ, ನೀರ್ ಕಾಸ್ಲಕತ್ತೀವಿ ಇದ್ರ ಮ್ಯಾಗ. ಈ ಕಡೆ ಎಲ್ಲ ಹಿಂಗ್ ಕಟ್ಗಿ ಗಿಟ್ಗಿ ಎಲ್ಲ ಇಡ್ತೀವಿ ರೀ. ಮತ್ ಇದೊಂದ್ ಹಿಂಗ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಹಿಂಗ್ ಹೊರಗೆ ಹಿಂಗ್ ಸ್ಪೇಸ್ ಅದ ನೋಡ್ರಿ. ಚಿಕ್ಕು ಮಿಕ್ಕೋಣ ಓದತ್ತಾರ, ಹಾಯ್ ಮಾಡ್ರಪ್ಪ ಇಬ್ರು. ಯಾಕಂದ್ರ ಅವ್ರದ್ದು ಹೋದ್ ಬಳಕ ಎಕ್ಸಾಮ್ ಅದ ರೀ, ಇಬ್ಬರದು ಎಕ್ಸಾಮ್ ಹೋದ್ ಬಳಕ, ಅದಕ್ಕೋಸ್ಕರ ಇಬ್ರು ಓದ್ಕೋತ ಕುಂತಾರ್ರಿ. ಚಾವ್ ಮಾಡೋ ಟೈಮ್ನಾಗ ಚಾವ್ ಮಾಡ್ತಾರ, ಓದೋ ಟೈಮ್ನಾಗ ಓದ್ತಾರ ಇಬ್ರು. ಹಿಂಗೆಲ್ಲ ಸ್ವಲ್ಪ ಸಾಮಾನ್ ಇಟ್ಟಿವಿ. ಈ ಬ್ಯಾರಲ್ ತುಂಬಾನು ಬಟ್ಟಿ ಅವ, ಇದ್ರಾಗ್ನು ನನ್ನ ಬಟ್ಟಿನೇ ಅವ ನೋಡ್ರಿ. ಬರ್ರಿ, ಈಗ ಒಳಗ್ ಕರ್ಕೊಂಡು ಹೋಗ್ತೀನಿ. ಏ ಲೈಟ್ ಹೋಗ್ಯಾವೇನು? ಇರ್ಲಿ ಬಿಡು, ಪರವಾಗಿಲ್ಲ. ಇದು ಕಿಚನ್ ರೀ, ಅಂದ್ರೆ ಕಿಚನ್ ಅಂತ ತಿಳ್ಕೊಬೋದ್ರಿ ನೀವು. ಈ ಕಡೆ ಎಲ್ಲ ರಾಷನ್ ಈ ಕಡೆ ಡಬ್ಬ್ಯಾಗೆಲ್ಲ ತುಂಬಿಟ್ರೆ, ಈ ಕಡೆ ಎಲ್ಲ ಭಾಂಡೆ ಅದ ರೀ. ಇಲ್ಲಿ ಗ್ಯಾಸ್ ಅದ ನೋಡ್ರಿ. ಇಲ್ಲೆಲ್ಲ ಹತ್ತಿರ ಸಾಮಾನ್ ತುಂಬಿಟ್ಟಾರ, ಈ ಕಡೆ ಎಲ್ಲ ಟಾಕ್ಯಾಗೆಲ್ಲ ಸಾಮಾನ್ ತುಂಬಿಟ್ಟಾರ. ಈಗ ನೀನ್ ಹೋಗಿದ್ವಿ, ನೀನೆಲ್ಲ ತಗೊಂಡ್ ಬಂದೀವಿ. ಇಲ್ಲಿಗ ಪಪ್ಪಾಯ ನೋಡ್ರಿ ಮನಿ. ಈಗ ಈ ಕಡೆ ಬೈತದ ತೋರ್ಸ್. ಈಗ ರೀ ಇದ್ರಾಗೆಲ್ಲ ಪಪ್ಪಾಯ ತುಂಬಿಟ್ಟಿವಿ ನೋಡ್ರಿ. ಈಗ ಈ ಕಡೆ ಎಲ್ಲ ಹಿಟ್ಟ ಗಿಟ್ಟ ಎಲ್ಲ ಅತ್ತೆಯವ್ರು ಇಟ್ಟಾರ ನೋಡ್ರಿ. ಈ ಕಡೆ ಇಸು ಭಾಂಡೆ, ಇವನು ಅರ್ಧ ನನ್ನ ಭಾಂಡೆನೇ ಅವ. ನಾವು ಊರಿಗೆ ಬಂದ್ರೆ ಹಿಂಗೆ ಆತದ ನೋಡ್ರಿ. ಇಸು ನಾನು ಬಟ್ಟಿನೇ ಅವ ನೋಡ್ರಿ. ಇವಿಸು ನಾವು ಹಾಸ್ಕೋವ ನೋಡ್ರಿ. ಮತ್ತ್ ಈ ಕಡೆ ಎಲ್ಲ ನಮ್ಮನೆ ಸಾಮಾನು. ಇದು ನಂದು ಸಂತೋಷನ್ ಬೆಡ್ರೂಮ್ ಅಂತ ತಿಳ್ಕೊಬೋದು, ಕಿಚನ್ ವಿತ್ ಬೆಡ್ರೂಮ್. ಯಾಕಂದ್ರ ಎರಡು ಮನಿ ಅವ ಅಲ್ರಿ, ಸಂತೋಷ ನಾವು ಇಲ್ಲೇ ಮಲ್ಕೋತೀವಿ. ಇದು ನಮ್ಮ ರೂಮ್. ಇನ್ನ ಕಟ್ಬೇಕ್ರಿ ಮನಿ, ಅದನ್ನು ಕಟ್ಬೇಕಲ್ಲತ್ತೀವಿ. ಬರ್ರಿ, ಯಾಕ ಏನು ಅಂತ ನಾ ಹೇಳ್ತೀನಿ.
ನೋಡ್ರಿ ನಮ್ಮ ಸಣ್ಣ ತೋಟ, ಮೆಣ್ಸಿಕಾಯಿ, ಬದ್ನಿಕಾಯಿ, ಕುಂಬಳಕಾಯಿ, ಚೌಳಿಕಾಯಿ, ಅವ್ರಿಕಾಯಿ ರೀ ಎಲ್ಲ ಹಾಕ್ಯಾರ ನೋಡ್ರಿ ನಮ್ಮ ಅತ್ತೆಯವ್ರು. ಮಸ್ತ್ ಅಂದ್ರೆ ಮಸ್ತ್ ಅದ ನೋಡ್ರಿ.
ನೋಡ್ರಿ, ನಮ್ಮ ಮನಿ ಎಲ್ಲರೂ ನೀವು ನೋಡಿರಿ. ಆದ್ರ ಇದಕ್ಕೆ ಯಾರು ಜಡ್ಜ್ ಮಾಡಕ್ ಹೋಗ್ಬೇಡ್ರಿ. ಯಾ ಯಾರು ಏನು ಅನ್ಲಕ್ ಮಾತ್ರ ಹೋಗ್ಲಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇದು ಮನಿ ಹಿಂಗ ಆಗ್ಲಕ್ ಕಾರಣ ನಾನು ನನ್ನ ನನ್ನ ಗಂಡ ಸಂತೋಷ್ ರೀ. ಯಾಕಂದ್ರೆ ನಮ್ದು ಲವ್ ಮ್ಯಾರೇಜ್ ಅಂತ ಹೇಳಿನಿ, ಹೌದಿಲ್ಲ? ಸೊ ನಮ್ಮ ಮಾಮ ಕೂಡ ಒಂದು ಗೌರ್ಮೆಂಟ್ ಸರ್ವೆಂಟ್, ಅವ್ರನ್ನೂ ಸಿಡಿಪೋ ಡ್ರೈವರ್ ಇದ್ದಿದ್ರು. ಅವ್ರದ್ದು ಎಲ್ಲ ರಿಟೈರ್ಮೆಂಟ್ ಆಗ್ಯದ, ಅಮೌಂಟ್ ಬಂದ್ಬೇಕೆಲ್ಲ ನಾವು ಇನ್ನ ಮನಿದು ಕಟ್ಸೋರಿದ್ದೀವಿ. ಸೊ ನೋಡ್ರಿ, ಇದು ಆಗಿದ ಕಾರಣ ನಾನು ಸಂತೋಷ. ಯಾಕಂದ್ರೆ ನಾವು ಲವ್ ಮ್ಯಾರೇಜ್ ಆಗಿದ್ವಿ, ಭಾಳಷ್ಟು ಕಷ್ಟ ನಷ್ಟ ಅಂದೀವಲ್ರಿ, ಭಾಳಷ್ಟು ನೋವು ಅನುಭವಿಸ್ಯಾರ. ಸೊ ಅದಕ್ಕೋಸ್ಕರ ಇದು ಮನಿ ಹಿಂಗದ. ಇಲ್ಲಾಂದ್ರೆ ಅವ್ರನ್ನೂ ಇಲ್ಲಿವರೆಗೂ ಎಲ್ಲ ಮನಿ ಗಿನಿ ಕಟ್ಕೊಂಡು ಎಲ್ಲ ಮಾಡ್ಕೊಂಡು ಭಾಳ ಸೆಟ್ಲೇಡ್ ಆಗಿರ್ತಿದ್ರು. ಮನಾರ್ ಆರು ಪ್ಲಾಟ್ ಮಾರ್ಯಾರ್ರಿ ಆಲ್ರೆಡಿ. ಅಂದ್ರೆ ತಿಳ್ಕೊರಿ ಯಾವ ರೇಂಜಿಗೆ ಎಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗಿತ್ತು ಅಂತ ಕೇಸಿನ. ಅವ್ರ ಬಳಿ ಏನೂ ಇಲ್ರಿ, ಪ್ರಾಮಿಸ್. ಓಪನ್ ಆಗಿ ಹೇಳ್ಬೇಕಂದ್ರೆ ಅವ್ರ ಹತ್ರ ಪಾಪ ಏನಿಲ್ಲ, ಆ ರೇಂಜಿಗೆ ಅದ ರೀ. ಈಗ ನೋಡ್ಬೇಕು, ಫ್ಯೂಚರ್ದಾಗ ಕಟ್ಬೇಕ್ರಿ, ಮನಿ ಕಟ್ಬೇಕು. ಬರಂತ ಈ ವರ್ಷನಾಗ ಮನಿ ಕಟ್ಬೇಕಂತ ಪ್ಲಾನಿಂಗ್ದಾಗ ಇದ್ದೀವಿ. ಏನೇನಾಗ್ತದೆ ಏನೇನಿಲ್ಲ ಗೊತ್ತಿಲ್ಲ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ಸಪೋರ್ಟ್ ಇತ್ತಂದ್ರೆ ಮಸ್ತ್ ಮನಿ ಕಟ್ಬೇಕಂತ ಆಸೆ ಅದ ನನಗೆ, ಸಂತೋಷಗ. ನಮ್ಮ ಮಾಮರಿಗೆ ನಮ್ಮ ಅತ್ತಿ ಮಾವ ಭಾಳ ಹೆಲ್ಪ್ ಮಾಡ್ಬೇಕಂತ ನಮಗೆ ಇಬ್ಬರಿಗೆ ಭಾಳ ಆಸೆ. ಚಿಕ್ಕ ಮಿಕ್ಕು ಒಂದು ಒಳ್ಳೆ ಎಜುಕೇಶನ್ ಕೊಡ್ಬೇಕಂತ ಭಾಳ ಆಸೆ ಅದ. ಸೊ ಹಿಂಗದ ನೋಡ್ರಿ ನನ್ನ ಮನೆ. ನೀವೆಲ್ಲರೂ ಕೇಳಕತ್ತೀರಕ್ಕ ನಿಮ್ಮ ಹೋಮ್ ಟೂರ್ ತೋರ್ಸ, ನಾನು ನಾಚ್ಕೊಂಗಿಲ್ರಿ ನೋಡ್ರಿ. ನನಗ ನನ್ನ ಗಂಡ, ನಮ್ಮ ಅತ್ತಿ ಮಾವ, ನನ್ನ ಮಕ್ಕಳು ಭಾಳ ಸಪೋರ್ಟ್ ಅದ. ಅವ್ರು ನಂಗೆ ರೋಡ್ ಮ್ಯಾಗ್ನು ಇರಂ ಬಾ ಅಂದ್ರೆ ಭೀ ನಾ ಇರ್ಲಕ್ ರೆಡಿ ಇದ್ದೀನಿ ನೋಡ್ರಿ. ನನಗೇನು ಇದು ಅಬ್- ಅಭ್ಯಂತರನೇ ಇಲ್ಲ ನೋಡ್ರಿ. ಏ ನಮ್ಮ ಅಪ್ಪಂದಷ್ಟು ದೊಡ್ಡದ್ ಬಂದಿದೆ ಬಿಲ್ಡಿಂಗ್ ಮನಿದ ಅಂತ ಕೇಸಿನ ಅದು ನನಗೆ ಹೇಳ್ಕೊಕ್ ನನಗೆ ಆಸೆ ಬಿ ಇಲ್ಲ ನೋಡ್ರಿ. ಸೀದಾ ಓಪನ್ ಆಗಿ ನಾನು ನಿಮಗೆ ಹೇಳಕತ್ತೀನಿ. ನನ್ನ ಗಂಡನ ಮನಿ ಎಂಥದಕ್ಕೆ ಇರ್ಲಕ್ಕ, ಗುಡ್ಸಲು ಇರ್ಲಕ್ಕ, ಚಪ್ಪರ್ ಇರ್ಲಕ್ಕ, ರೋಡ್ ಮ್ಯಾಕ್ ಇರ್ಲಕ್ಕ ನನಗದು ಅರಮನಿನೇ ನೋಡ್ರಿ. ಬರಬರದಲ್ಲ ನೀವೆಲ್ಲ ಕಮೆಂಟ್ನಾಗ ಹೇಳ್ರಿ ನನಗೆ. ನೀವು ಭಾಳ ಫೋರ್ಸ್ ಮಾಡಕತ್ತೀರ ಅಂತ ಕೇಸಿ ನಾ ವಿಡಿಯೋ ಮಾಡಿನಿಲ್ಲ ಅಂದ್ರೆ ನನಗೆ ಆಸೆನೂ ಇಲ್ಲ. ಯಾಕಂದ್ರ ಅವ್ರಿಗೆ ಈ ಪರಿಸ್ಥಿತಿಗೆ ತಂದಂತ ಕಾರಣ ನಾ ಸಂತೋಷ ಇದ್ದೀವಿ. ಅವ್ರ ಬಲ್ಲು ಮನಾರ್ ಇತ್ತು, ಎಲ್ಲ ಮನಾರ್ ಅದ. ಈಗ ಪ್ರೆಸೆಂಟ್ ಮನಾರ್ ಅದ. ಈ ನಮ್ಮಲ್ಲಿ ಹೊಲ ಬಿ ಅದ, ಮನಾರ ಐದಾರು ಎಕರೆ ಹೊಲ ಅದ, ಎಲ್ಲ ಅದ, ಪ್ಲಾಟ್ ಅದ, ಎಲ್ಲ ಅದ. ಬಟ್ ಮನಿ ಕಟ್ಸಕ್ ಆಗಲ್ಲ ಆಗ್ಯದ, ಸ್ವಲ್ಪ ಸಾಲ ಇದ್ದಿದ್ದ ಕಾರಣಕ್ಕ. ಅದನ್ನು ಜರ ಜಲ್ದಿನೇ ಕಟ್ಟಿ ಇಡ್ತೀವಿ. ಆದ್ರೆ ನಿಮ್ದೆಲ್ಲರೂ ಪ್ರೀತಿ ಅಭಿಮಾನ ಸಪೋರ್ಟ್ ಇದೇ ರೀತಿ Ambika Santosh kutumba ಇರಲಿ ಅಂತ ನಾ ದೇವ್ರಿಗೆ ಬೇಡ್ಕೊತೀನಿ. ನಿಮಗೂ ಕೂಡ ದೇವ್ರ ಚಂದ ಇಡ್ಲಿ ಅಂತ ನಾ ಬೇಡ್ಕೊತೀನಿ. ಆ, ಇಷ್ಟೇ, ಇದಕ್ಕಿಂತ ಜಾಸ್ತಿ ನನಗೆ ಹೇಳಕ್ ಆಗಲ್ಲ ಆಗ್ಯದ. ಹೇಳಿದ್ರೆ ಮತ್ತೆ ಇನ್ನೂ ಜಾಸ್ತಿ ಇಮೋಷ್ನಲ್ ಆಗ್ಬಿಡ್ತೀನಿ ನಾ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಕ್ಕೆ ಇಷ್ಟಪಡ್ಲಕತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.